ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 92. ವೇದಾಂತ್ ಹೌಹಾರಿದ. ಅಂಥ ದೊಡ್ಡ ಶಿಕ್ಷೆ ಕೊಡಬೇಡಮ್ಮ. ಹಾಟ್ ಡ್ರಿಂಕ್ಸ್ ಅಂದರೆ ಕಾಫಿ, ಟೀ ವಗೈರೆ ಬೇಕಾದರೆ ಅದನ್ನು ಬಿಟ್ಬಿಡ್ತೀನಿ. ನಿನ್ನನ್ನ ಮಾತ್ರ ಬಿಡೋಕ್ಕಾಗಲ್ಲ. ಅವಳ ತುಟಿಯನ್ನು ತನ್ನ ಬೆರಳಿನಿಂದ ಸವರುತ್ತಾ ಹೇಳಿದ್ದ. ಈ ಹಾಟ್ ಡ್ರಿಂಕ್ಸ್ನಷ್ಟು ಮಾದಕವಾದ ಹಾಟ್ ಡ್ರಿಂಕ್ಸ್ ಈ ಜಗತ್ತಿನಲ್ಲೇ ಬೇರಿಲ್ಲ. ಅದನ್ನ ಬಿಟ್ಟು ಬದುಕೋಕೆ ನನ್ನಿಂದ ಸಾಧ್ಯ ಇಲ್ಲ ಡಿಯರ್. ಸನ್ನಿಧಿ ಅಂದು ವೇದಾಂತ್ನ ಬಳಿ ಪ್ರಶ್ನೆ ಮಾಡುತ್ತಿದ್ದಳು. ಆಗ ಡಾಕ್ಟರ್ ನನ್ನೆದುರಿಂದ ಹೇಳೋಕ್ಕಾಗಲ್ಲ ಅಂತ ನಿನ್ನ ಪರ್ಸನಲ್ ಆಗಿ ಕರೆದು ಏನೋ ಹೇಳಿದ್ರಲ್ಲ, ಅದೇನು? ನನ್ನ ಹೆಲ್ತ್ ಬಗ್ಗೆ ಹೇಳಿದ್ದಾರೆ ಅಲ್ವಾ? ಏನು ಅಂತ ಈಗ ನನ್ನ ಹತ್ರ ಹೇಳಲೇಬೇಕು. ಅವಳು ಹಠ ಹಿಡಿಯಲಾರಂಭಿಸಿದ್ದಳು. ಯಾವಾಗ? ಏನು ಹೇಳಿದ್ರು? ನನಗೆ ಯಾವುದೂ ಜ್ಞಾಪಕಕ್ಕೆ ಬರ್ತಾ ಇಲ್ವಲ್ಲ. ವೇದಾಂತ್ ಹೇಳಿದ. ಅದು ನನ್ನನ್ನು ಡಿಸ್ಚಾರ್ಜ್ ಮಾಡೋ ಮೊದಲು ಡಾಕ್ಟರ್, ವೇದಾಂತ್ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ನೀವು ನನ್ನ ಚೇಂಬರ್ಗೆ ಬನ್ನಿ ಅಂತ ನನ್ನ ಎದುರಿಂದಲೇ ಹೇಳಿದ್ರಲ್ಲ. ಮತ್ತೆ 5 ನಿಮಿಷಕ್ಕೆ ನೀನು ಡಾಕ್ಟರ್ನ ಮೀಟ್ ಮಾಡೋಕೆ ಹೋದವನು ಬರುವಾಗ ಅರ್ಧ ಗಂಟೆ ಆಗಿತ್ತು. ನಿನ್ನ ಮುಖದಲ್ಲಿ ತುಂಬ ಟೆನ್ಷನ್ ಇದ್ದಿದ್ದು ನೋಡಿದೆ. ಆಗ ಡಾಕ್ಟರ್ ಏನು ಹೇಳಿದ್ರು ನನ್ನತ್ರ ಹೇಳು. ಸನ್ನಿಧಿ ಒತ್ತಾಯ ಮಾಡಲಾರಂಭಿಸಿದಾಗ, ಇಲ್ಲ ಮರಿ, ಡಾಕ್ಟರ್ ಹಾಗೇನೂ ಹೇಳಿಲ್ಲ. ಇನ್ನು ಮುಂದೆ ಟ್ರಯಲ್ಗೆ ಅಂತಾನೂ ಇಂತಹ ಮಾತ್ರೆಗಳನ್ನೆಲ್ಲ ತಗೊಳ್ಳೋಕೆ ಹೋಗಬೇಡಿ ಅಂತ ಮತ್ತೊಮ್ಮೆ ವಾರ್ನ್ ಮಾಡಿದ್ದಾರೆ. ವೈದ್ಯರು ಅವಳ ರಕ್ತ ಪರೀಕ್ಷೆ ಮಾಡಿದ್ದರು. ಹಿಮೋಗ್ಲೋಬಿನ್ ಕೌಂಟ್ ಕಡಿಮೆ ಇದೆ ಎಂದು ಹೇಳಿದ್ದರು. ಅದಕ್ಕಾಗಿ ಅವಳಿಗೆ ಐರನ್ ಟ್ಯಾಬ್ಲೆಟ್ ತೆಗೆದುಕೊಳ್ಳಲು ಸಜೆಸ್ಟ್ ಮಾಡಿದ್ದರು. ಹಸಿರು ತರಕಾರಿ, ಸೊಪ್ಪು, ದಾಳಿಂಬೆ ಹಣ್ಣು, ಡ್ರೈ ಫ್ರೂಟ್ಸ್ ಧಾರಾಳವಾಗಿ ತೆಗೆದುಕೊಳ್ಳಬೇಕು ಎಂದು ವೇದಾಂತ್ ಬಳಿ ಹೇಳಿದ್ದರು. ಅದೆಲ್ಲವನ್ನು ಅವನು ಅವಳಿಗೆ ವಿವರಿಸಿ ಹೇಳಿದ್ದ. ಇವತ್ತಿಂದ ಮೂರು ಹೊತ್ತು ನಾನು ನಿನ್ನ ಜೊತೆನೇ ತಿಂಡಿ ತಿನ್ನೋದು, ಊಟ ಮಾಡೋದು. ಊಟ ತಿಂಡಿ ಕಡಿಮೆ ಮಾಡಿದರೆ ಪೇಷಂಟ್ ಆಗಿಬಿಡ್ತೀಯ, ಆಮೇಲೆ ಎಕ್ಸಾಮ್ಗೆ ಹೋಗೋಕೆ ಸಾಧ್ಯ ಆಗಲ್ಲ ಎಂದಾಗ ಅವಳು ದಾರಿಗೆ ಬರುತ್ತಿದ್ದಳು. ಅಂದು ರಾತ್ರಿ ಅವಳಿಗೆ ಟ್ಯಾಬ್ಲೆಟ್ ಕೂಡ ಅವನೇ ತಿನ್ನಿಸಿದ್ದ. ಅಂದು ಸನ್ನಿಧಿಗೂ ತುಂಬ ಸುಸ್ತಿದ್ದುದರಿಂದ ಓದಿಕೊಳ್ಳಲು ಹೋಗಿರಲಿಲ್ಲ. ಮರುದಿನ ವೇದಾಂತ್ ಆಫೀಸ್ಗೆ ಹೊರಟಿರಲಿಲ್ಲ. ಅಂದಿಡೀ ದಿನ ಅವಳೊಂದಿಗೆ ಕಳೆದಿದ್ದ. ವೇದಾಂತ್ ಹೇಳಿದಂತೆ 2 ದಿನ ಕೂಡ ಮೂರು ಹೊತ್ತು ಅವಳ ಜೊತೆ ಊಟ ತಿಂಡಿ ಎಲ್ಲದಕ್ಕೂ ಅವಳಿಗೆ ಜೊತೆಯಾಗಿದ್ದ. ಆದರೆ ಮೂರನೆಯ ದಿನ ಅವನಂದುಕೊಂಡಂತೆ ಮಾಡಲು ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾರಣ ಅಂದು ರಾತ್ರಿ ವಿಶ್ವನಾಥ್ ಮತ್ತು ವೇದಾಂತ್ ಇಬ್ಬರೂ ಊಟಕ್ಕೆ ಬಂದಿರಲಿಲ್ಲ. ಅದಕ್ಕೆ ಕಾರಣವನ್ನು ಮೊದಲೇ ತಿಳಿಸಿದ್ದ ವೇದಾಂತ್. ವಿಶ್ವನಾಥ್ ಅವರ ಹಳೆಯ ಫ್ರೆಂಡುಗಳು ಮಗನ ಮದುವೆಯ ಲೆಕ್ಕದಲ್ಲಿ ತಮಗೆ ಭರ್ಜರಿ ಪಾರ್ಟಿ ಕೊಡಿಸಬೇಕು ಎಂದು ದಂಬಾಲು ಬಿದ್ದಿದ್ದರು. ಡ್ರಿಂಕ್ಸ್ ಪಾರ್ಟಿ ಕೊಡಬೇಕೆಂದು ತುಂಬ ದಿನದಿಂದ ಒತ್ತಾಯಪಡಿಸುತ್ತಿದ್ದುದರಿಂದ ವಿಶ್ವನಾಥ್ ಅವರು ಅದಕ್ಕೆ ಒಪ್ಪಿದ್ದರು. ವಿಶ್ವನಾಥ್ ಅವರು ಡ್ರಿಂಕ್ಸ್ ತೆಗೆದುಕೊಳ್ಳಲು ಕುಳಿತರೆ ಪೆಗ್ಗಿನ ಮೇಲೆ ಪೆಗ್ಗು ಕುಡಿಯುತ್ತಿದ್ದರು. ಆದ್ದರಿಂದ ಕುಸುಮಾ ಅವರು ಮಗನನ್ನು ಕಳುಹಿಸುತ್ತಿದ್ದರು. ವೇದ್, ಡ್ಯಾಡಿ ಪಾರ್ಟಿಗೆ ಅಂತ ಹೋದರೆ ನೀನು ಜೊತೆಗೆ ಹೋಗು, ಇಲ್ಲ ಅಂದರೆ ಅವರನ್ನ ಕಂಟ್ರೋಲ್ ಮಾಡೋಕೆ ಸಾಧ್ಯ ಆಗಲ್ಲ ಎಂದಿದ್ದರಿಂದ ಅಂದು ರಾತ್ರಿ ವೇದಾಂತ್ ಕೂಡ ತಂದೆಯ ಜೊತೆಗೆ ಪಾರ್ಟಿಗೆ ಹೋಗಿದ್ದ. ಸನ್ನಿಧಿಗೆ ವಿಷಯ ತಿಳಿದಾಗ ಅವಳಿಗೆ ತುಂಬ ಆತಂಕವಾಗತೊಡಗಿತು.
ಶ್ರೀಮಂತರ ಪಾರ್ಟಿ ಎಂದರೆ ಅದು ಡ್ರಿಂಕ್ಸ್ ಪಾರ್ಟಿ ಎಂದು ಎಲ್ಲರಿಗೂ ಗೊತ್ತಿರುವ ವಿಷಯವೇ ತಾನೆ. ಅಂದರೆ ಇಂದು ರಾತ್ರಿ ವೇದಾಂತ್ ಬರುವಾಗ ಕುಡಿದು ಬಂದರೆ? ಅವಳಿಗೆ ಇನ್ನಿಲ್ಲದ ಆತಂಕವಾಗುತ್ತಿತ್ತು. ಕೆಲ ದಿನಗಳ ಹಿಂದೆ ಮಾತಿನ ಮಧ್ಯೆ ಸನ್ನಿಧಿ ಅವನ ಬಳಿ ನಿಂಗೆ ಹಾಟ್ ಡ್ರಿಂಕ್ಸ್ ಇಷ್ಟಾನಾ ಕೂಲ್ ಡ್ರಿಂಕ್ಸ್ ಇಷ್ಟಾನಾ ಎಂದು ಕೇಳಿದ್ದಕ್ಕೆ ಅವನು ಅವಳತ್ತ ಮಾದಕವಾಗಿ ನೋಡಿ ನಗುತ್ತಾ ಹೇಳಿದ್ದ, ನಂಗೆ ಈ ಹಾಟ್ ಡ್ರಿಂಕ್ಸ್ ತುಂಬಾ ಇಷ್ಟ. ಆಗ ಸನ್ನಿಧಿ ಹಾಟ್ ಡ್ರಿಂಕ್ಸ್ ತಗೊಳ್ಳೋದು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಎಂದು ಅವನಿಗೆ ಸಲಹೆ ಇತ್ತಾಗ ಅವನು ನಂಗೆ ಹಾಟ್ ಡ್ರಿಂಕ್ಸ್ ಬಿಡೋಕಾಗಲ್ಲ ಅಂದ್ರೆ ನೀನೇನು ಮಾಡ್ತೀಯಾ ಎಂದು ಚೇಷ್ಟೆಯಿಂದ ಕೇಳಿದಾಗ ಅವಳು ಅವನ ಕಿವಿ ಹಿಂಡಿ ಹೇಳಿದಳು, ನೀನು ಹಾಟ್ ಡ್ರಿಂಕ್ಸ್ ಕುಡಿದು ಬಂದ್ರೆ ನಾನು ನಿನ್ನ ಹತ್ರ ಸೇರಿಸಲ್ಲ. ನಿಜ ಹೇಳಬೇಕೆಂದರೆ ವೇದಾಂತ್ ಹಾಟ್ ಡ್ರಿಂಕ್ಸ್ ಮುಟ್ಟುತ್ತಿರಲಿಲ್ಲ. ಆದರೆ ಈಗ ಹೌಹಾರಿದ. ಅಂಥ ದೊಡ್ಡ ಶಿಕ್ಷೆ ಕೊಡ್ಬೇಡಮ್ಮ. ಹಾಟ್ ಡ್ರಿಂಕ್ಸ್ ಅಂದ್ರೆ ಕಾಫಿ, ಟೀ ವಗೈರೆ ಅಂದೆ. ಬೇಕಾದ್ರೆ ಅದನ್ನೂ ಬಿಟ್ಬಿಡ್ತೀನಿ. ನಿನ್ನನ್ನ ಮಾತ್ರ ಬಿಡೋಕಾಗಲ್ಲ. ನಿನ್ನಿಂದ ದೂರ ಇರೋಕಾಗಲ್ಲ ಎಂದವನು ಅವಳ ತುಟಿಯನ್ನು ತನ್ನ ಬೆರಳಿನಿಂದ ಸವರುತ್ತಾ ಹೇಳಿದ್ದ, ಈ ಹಾಟ್ ಡ್ರಿಂಕ್ಸ್ನಷ್ಟು ಮಾದಕವಾದ ಹಾಟ್ ಡ್ರಿಂಕ್ಸ್ ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಅದನ್ನ ಬಿಟ್ಟು ಬದುಕೋಕೆ ನನ್ನಿಂದ ಸಾಧ್ಯವಿಲ್ಲ ಡಿಯರ್ ಎಂದು ಸತ್ಯ ಹೇಳಿ ಅವಳೊಡನೆ ರಾಜಿ ಮಾಡಿಕೊಂಡಿದ್ದ. ಆಗ ಅವನ ಮಾತು ಕೇಳಿ ಅವಳಿಗೆ ಸಮಾಧಾನವಾಗಿತ್ತು. ಅವಳು ನೆಮ್ಮದಿಯಿಂದ ನಿದ್ದೆ ಮಾಡಿದ್ದಳು. ಇಂದು ಪಾರ್ಟಿ ಎಂದ ಮೇಲೆ ಎಲ್ಲರೂ ಡ್ರಿಂಕ್ಸ್ ತೆಗೆದುಕೊಂಡಿರುವಾಗ ಮೊದಲೇ ಹಾಟ್ ಡ್ರಿಂಕ್ಸ್ ಅಂದ್ರೆ ತುಂಬಾ ಇಷ್ಟ ಎಂದು ಹೇಳಿದ ವೇದಾಂತ್ ಇವನು ತೆಗೆದುಕೊಳ್ಳುವ ಸಾಧ್ಯತೆಯೇ ಜಾಸ್ತಿ ಎಂದು ಯೋಚಿಸಿದಾಗ ಸನ್ನಿಧಿಗೆ ಇನ್ನಿಲ್ಲದ ಆತಂಕವಾಗಿತ್ತು. ಇಂದು ಸಂಜೆ ವೇದಾಂತ್ ಅವಳಿಗೆ ಕಾಲ್ ಮಾಡಿ, ಇವತ್ತು ರಾತ್ರಿ ಡ್ಯಾಡಿ ಜೊತೆ ಹೊರಗೆ ಹೋಗೋದಿದೆ. ಹಾಗೆ ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಬರ್ತೀವಿ. ಇವತ್ತು ಒಂದು ದಿನ ನನ್ನ ಕ್ಷಮಿಸಿಬಿಡು ಚಿನ್ನ. ಆದಷ್ಟು ಬೇಗ ಬರೋಕೆ ಟ್ರೈ ಮಾಡ್ತೀನಿ. ನಮ್ಮ ಜೊತೆ ಕಸ್ಟಮರ್ ಕೂಡ ಇರ್ತಾರೆ. ಆಮೇಲೆ ಕಾಲ್ ಮಾಡೋಕಾಗಲ್ಲ. ಊಟ ಆದ್ಮೇಲೆ ಟ್ಯಾಬ್ಲೆಟ್ ತಗೊಳ್ಳೋದನ್ನ ಮರೀಬೇಡ. ಫೋನ್ ಇಡ್ಲಾ, ಬಾಯ್ ಎಂದು ಕರೆ ಸ್ಥಗಿತಗೊಳಿಸಿದ್ದ ವೇದಾಂತ್. ಆಗ ಅವಳಿಗೆ ಏನೂ ಹೇಳಲು ಕೇಳಲು ಸಾಧ್ಯವಾಗಿರಲಿಲ್ಲ. ಅವನೊಂದಿಗೆ ಬೇರಾರೋ ಇದ್ದರು. ಮಾವನ ಸ್ವರವೂ ಕೇಳಿಸುತ್ತಿತ್ತು ಸನ್ನಿಧಿಗೆ. ಸನ್ನಿಧಿ ಬೆಳೆದ ವಾತಾವರಣ ವೇದಾಂತ್ ಮನೆಯ ವಾತಾವರಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇತ್ತಲ್ಲ. ಅವಳ ಮನೆಯಲ್ಲಿ ತಂದೆಯಾಗಲಿ ಅಣ್ಣನಾಗಲಿ ಡ್ರಿಂಕ್ಸ್ ತೆಗೆದುಕೊಳ್ಳುತ್ತಲೇ ಇರಲಿಲ್ಲ. ಅವರ ಪಾರ್ಟಿ ಎಂದರೆ ಹೋಟೆಲ್ಗೆ ಹೋಗಿ ತಿಂದು ಉಂಡು ಬರುತ್ತಿದ್ದರು. ಅವಳು ಈಗಲೂ ಹಾಗೇ ಎಂದುಕೊಂಡಿದ್ದಳು. ಆದರೆ ಅಂದು ರಾತ್ರಿ ಊಟಕ್ಕೆ ಕುಳಿತಾಗ ಕುಸುಮಾ ಅವರು ಮಾತಿನ ಮಧ್ಯೆ ಹೇಳಿದ್ದರು, ತುಂಬಾ ದಿನ ಆಯಿತು ಇಂತಹ ಪಾರ್ಟಿ ಮಾಡಿ. ಇವತ್ತು ಅಪ್ಪ ಮಗ ಇಬ್ಬರೂ ಅವರ ಕಸ್ಟಮರ್ ಫ್ರೆಂಡ್ಸ್ ಜೊತೆ ಡ್ರಿಂಕ್ಸ್ ಪಾರ್ಟಿಗೆ ಹೋಗಿದ್ದಾರೆ. ಬರೋದು ಲೇಟಾದ್ರೆ ನೀನೇನೂ ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ವೇದ್ ನಿಂಗೆ ಕಾಲ್ ಮಾಡಿ ಹೇಳಿದಾನಾ ವಿಚಾರಿಸಿಕೊಂಡಿದ್ದರು ಕುಸುಮಾ. ವೇದಾಂತ್ ಮನೆಯವರಿಗೆ ಅದೆಲ್ಲ ಸಾಮಾನ್ಯವಾದ್ದರಿಂದ ಕುಸುಮಾ ಅವರಿಗೆ ಏನೂ ಅನಿಸಿರಲಿಲ್ಲ. ಆದರೆ ಸನ್ನಿಧಿಗೆ ಮಾತ್ರ ತುಂಬಾ ಆತಂಕವಾಗುತ್ತಿತ್ತು. ಅವಳಿಗಿಂದು ಊಟ ರುಚಿಸಲಿಲ್ಲ. ಆದರೂ ಅತ್ತೆಯ ಬಲವಂತಕ್ಕೆ ಊಟ ಮಾಡುತ್ತಿದ್ದಳು. ತುತ್ತಿಗೊಮ್ಮೆ ನೀರು ಕುಡಿಯುವುದನ್ನು ಕಂಡು ಕುಸುಮಾ ಅವರು, ಯಾಕೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ? ವೇದ್ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದೀಯಾ? ನಿನ್ನ ಮಾವನ್ನ ಒಬ್ಬರನ್ನೇ ಫ್ರೆಂಡ್ಸ್ ಜೊತೆ ಬಿಟ್ರೆ ಅವರ ಜೊತೆಗೆ ಸೇರಿಕೊಂಡು ಕುಡಿಯೋಕೆ ಶುರು ಮಾಡಿದ್ರೆ ಬೆಳಕು ಹರಿಯೋತನಕನೂ ಅಲ್ಲೇ ಇರ್ತಾರೆ. ಅದಕ್ಕೆ ನಾನೇ ವೇದ್ ಹತ್ರ ಹೋಗು ಅಂತ ಹೇಳಿದ್ದು. ಅವನು ತಂದೆಯ ಜೊತೆಗಿದ್ದರೆ ನನಗೆ ಧೈರ್ಯ. ಅವನು ಅಲ್ಲಿದ್ರೂ ಅವನ ಮನಸ್ಸೆಲ್ಲ ಇಲ್ಲೇ ನಿನ್ನ ಹತ್ರನೇ ಇರುತ್ತೆ. ನೀನು ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಅವನು ತುಂಬ ಬೇಜಾರು ಮಾಡ್ಕೋತಾನೆ.
ಅವನಿಗೋಸ್ಕರನಾದರೂ ನೀನು ಸರಿಯಾಗಿ ಊಟ ಮಾಡಲೇಬೇಕು ಎಂದು ಬಲವಂತ ಮಾಡಿ ಕುಸುಮಾ ಅವರು ಅವಳಿಗೆ ಮತ್ತೊಮ್ಮೆ ಪಲ್ಯ ಬಡಿಸಿ ಬಲವಂತದಿಂದ ಊಟ ಮಾಡಿಸಿದ್ದರು. ಊಟವಾದ ಬಳಿಕ, ನೀನು ಟ್ಯಾಬ್ಲೆಟ್ ತಗೋತಾ ಇದ್ದೀಯಲ್ಲ, ಹಣ್ಣು ಹಾಲು ಸರಿಯಾಗಿ ತಗೋಬೇಕು, ಇಲ್ಲಾಂದ್ರೆ ಉಷ್ಣ ಆಗುತ್ತೆ ತಗೋ ಎಂದವರು ಹೆಚ್ಚಿದ ಆ್ಯಪಲ್, ದಾಳಿಂಬೆ, ಮೂಸಂಬಿ ಹಣ್ಣುಗಳಿದ್ದ ತಟ್ಟೆಯನ್ನು ಅವಳ ಮುಂದೆ ಹಿಡಿದಿದ್ದರು. ನೀವು ಬಲವಂತ ಮಾಡಿದ್ದರಿಂದ ಇವತ್ತು ಜಾಸ್ತಿನೇ ಊಟ ಮಾಡಿದ್ದೀನಿ ಆಂಟಿ, ನನಗೆ ಇದೆಲ್ಲ ಸೇರಲ್ಲ, ಬೇಡ ಎಂದು ಹೇಳಿದರು ಕುಸುಮಾ ಅವರು ಕೇಳದೆ. ಅವಳು ಓದುತ್ತಾ ಕುಳಿತಾಗ ತಾವೇ ಬಲವಂತದಿಂದ ಅವಳಿಗೆ ಬಾಯಿಗೆ ಹಾಕಿ ತಿನ್ನಿಸಿದ್ದರು. ಅವರ ಪ್ರೀತಿ ವಿಶ್ವಾಸಕ್ಕೆ ಅವಳಿಗೆ ಕಣ್ಣು ತುಂಬಿ ಬಂದಿತ್ತು. ತನ್ನ ತಾಯಿಯ ನೆನಪಾಗಿತ್ತು. ಆಂಟಿ, ನೀವು ಹಿಂದಿನ ಜನ್ಮದಲ್ಲಿ ನನಗೆ ತಾಯಿ ಆಗಿದ್ರೇನೋ ಅನ್ಸುತ್ತೆ ಅವರ ಬಳಿ ಹೇಳಿದಾಗ, ನನಗೆ ಹಿಂದಿನ ಜನ್ಮದಲ್ಲಿ ನಂಬಿಕೆ ಇಲ್ಲಮ್ಮ, ಈ ಜನ್ಮದಲ್ಲಿ ನಾನು ನಿನ್ನ ಸಾಕು ತಾಯಿ ಅನ್ಕೋ ಎಂದು ಹೇಳಿ ಅವಳ ತಲೆ ನೇವರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತಿದ್ದರು ಕುಸುಮಾ. ಆಗ ತನ್ನ ತಾಯಿಯ ಕಾಲ್ ಬಂದಿದ್ದನ್ನು ಜ್ಞಾಪಿಸಿಕೊಂಡು ಕುಸುಮಾ ಬಳಿ ಹೇಳಿದಳು ಸನ್ನಿಧಿ. ಆಂಟಿ, ನಾಳೆ ಬೆಳಿಗ್ಗೆ ಅಮ್ಮ ಬರ್ತೀನಿ ಅಂತ ಕಾಲ್ ಮಾಡಿ ಹೇಳಿದ್ದಾರೆ. ಒಳ್ಳೆದಾಯ್ತು, ಬರಲಿ. ನಿಮ್ಮಣ್ಣನ ಜೊತೆ ಬರ್ತಾರಂತ ಕುಸುಮಾ ಪ್ರಶ್ನಿಸಿದರು. ಹೌದಾಂಟಿ, ಅದು ನಮ್ಮಣ್ಣ ಆಶಿಕಾ ಅನ್ನೋ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದಾನೆ. ಆ ವಿಷಯ ಪಪ್ಪನಿಗೆ ಗೊತ್ತಾಗಿದೆಯಂತೆ. ಫೋನ್ನಲ್ಲಿ ಎಲ್ಲ ವಿಷಯ ಮಾತಾಡೋಕಾಗಲ್ಲ. ನಿಮ್ಮನೆಗೆ ಬಂದಮೇಲೆ ಮುಖತಃ ಎಲ್ಲ ವಿಷಯನೂ ಹೇಳ್ತೀನಿ ಅಂತ ಹೇಳಿದರು. ಊಟವಾದ ಬಳಿಕ ಅತ್ತೆ ಸೊಸೆ ಇಬ್ಬರು ಸ್ವಲ್ಪ ಹೊತ್ತು ಮಾತುಕತೆ ಮಾಡಿದ ಬಳಿಕ, ನೀನು ಓದ್ಕೊಳ್ಳೋ ಹಾಗಿದ್ರೆ ಓದ್ಕೋ, ಆದರೆ ಒಂದು ಹೇಳ್ತೀನಿ ಸಾನು, ಜಾಸ್ತಿ ನಿದ್ದೆ ಕೆಟ್ಟು ಓದಬೇಡ. ಎಲ್ಲದಕ್ಕಿಂತಲೂ ಮುಖ್ಯವಾದ್ದು ನಿನ್ನ ಆರೋಗ್ಯ. ನೀನು ನಿನ್ನ ಆರೋಗ್ಯದತ್ತ ಗಮನ ಕೊಡು. ನಾನು ಸ್ವಲ್ಪ ಹೊತ್ತು ಟಿವಿ ನೋಡ್ತೀನಿ, ಆಗ ಇವರಿಬ್ಬರು ಬರ್ತಾರೇನೋ ಎನ್ನುತ್ತಾ ತನ್ನ ರೂಮ್ನತ್ತ ಹೊರಟಿದ್ದರು ಕುಸುಮಾ. ಅವರ ರೂಮ್ನಲ್ಲಿ ಅವರಿಗಾಗಿ ಸಪರೇಟ್ ಟಿವಿ ಹಾಕಿಸಿಕೊಂಡಿದ್ದರು. ಅವರು ಅತ್ತ ಹೋದ ಬಳಿಕ ಸನ್ನಿಧಿ ಯೋಚಿಸತೊಡಗಿದಳು. ಅವಳಿಗೆ ರೋಡಲ್ಲಿ ಯಾರಾದರೂ ಡ್ರಿಂಕ್ಸ್ ತೆಗೆದುಕೊಂಡವರನ್ನು ಕಂಡರೆ ಅವರ ಕೆಂಪಡರಿದ ಕಣ್ಣುಗಳು, ಅವರು ಮಾತಾಡುತ್ತಿದ್ದ ಭಾಷೆ, ತೊದಲು ನುಡಿಗಳನ್ನು ಕೇಳಿದರೆ ಭಯವಾಗುತ್ತಿತ್ತು. ಇನ್ನು ಮನೆಯಲ್ಲಿಯೇ ಅಂತಹವರೊಂದಿಗೆ ಜೀವನ ಮಾಡಬೇಕೆಂದರೆ? ಆಗಲೇ ಅವಳೆದೆಯಲ್ಲಿ ಸಣ್ಣಗೆ ನಡುಕ ಪ್ರಾರಂಭವಾಗಿತ್ತು. ದೇವರೇ, ವೇದಾಂತ್ ಇಂದು ಕುಡಿದು ಬಾರದಿರಲಿ ಅವಳು ಬೇಡಿಕೊಳ್ಳುತ್ತಿದ್ದಳು. ಬಳಿಕ ತನ್ನ ಪುಸ್ತಕ ಹಿಡಿದು ಓದಲು ಕುಳಿತವಳಿಗೆ ಕೆಳಗೆ ಕಾರ್ ಬಂದು ನಿಂತ ಸದ್ದು ಕೇಳಿಸಿತು. ಅವಳಿಗಿಂದು ಓದುವ ಮೂಡ್ ಇರಲಿಲ್ಲ. ಅವಳಿಗೆ ಮತ್ತೆ ಅಲ್ಲಿ ಕುಳಿತು ಓದಲು ಸಾಧ್ಯವಾಗದೆ ಅಲ್ಲಿಂದ ಕೆಳಗಿಳಿದು ಹಾಲ್ಗೆ ಬಂದಿದ್ದಳು. ವೇದಾಂತ್ನ ಕಾರು ಪೋರ್ಟಿಕೋದಲ್ಲಿ ನಿಂತಾಗ ರಾತ್ರಿ 10:30 ಗಂಟೆ ಕಳೆದಿತ್ತು. ಸನ್ನಿಧಿ ಊಟ ಮಾಡಿ ಮಾತ್ರೆಗಳನ್ನು ತೆಗೆದುಕೊಂಡು ಅವನಿಗಾಗಿ ಕಾಯುತ್ತಿದ್ದಳು. ಶರಟಿನ ತೋಳು ಮಡಚಿಕೊಳ್ಳುತ್ತಾ ಅವನು ತಂದೆಯೊಂದಿಗೆ ಒಳಗೆ ಬಂದಾಗ ಸಾನು ಅವನನ್ನೇ ಅವಲೋಕಿಸಿದಳು. ಅವನ ಒರಟು ಕೆನ್ನೆ ಆರೋಗ್ಯಪೂರ್ಣವಾಗಿತ್ತು. ಕೆಂಬಣ್ಣಕ್ಕೆ ತಿರುಗಿದ್ದವು. ಕಣ್ಣುಗಳು ನಕ್ಷತ್ರದ ಹೊಳಪನ್ನು ಎರವಲು ಪಡೆದಂತಿತ್ತು. ತಲೆಗೂದಲು ಯಾವ ಅಂಕೆಗೂ ಸಿಗದೆ ಅಸ್ತವ್ಯಸ್ತವಾಗಿ ಹಣೆಯ ಮೇಲೆ ಕೆದರಿತ್ತು. ಅವನು ಜವಾಬ್ದಾರಿಯುತ ಗೃಹಸ್ಥನಂತೆ ಕಾಣದೆ ಕಾಲೇಜಿಗೆ ಹೋಗುವ ಸ್ವಚ್ಛಂದ ಮನೋಭಾವದ ಯುವಕನಂತೆ ಅವಳ ಕಣ್ಣಿಗೆ ಗೋಚರಿಸಿದ.
ತನಗಾಗಿ ಕಾದು ಕುಳಿತಿದ್ದ ಅವಳನ್ನು ಕಾಣುತ್ತಲೇ ಅವನ ಮುಖ ಅರಳಿತು. ಅವನು ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ. ನಕ್ಕಾಗ ಗುಳಿಬಿದ್ದ ಅವನ ಕೆನ್ನೆಯನ್ನು ನೋಡುತ್ತಾ ಆ ಗುಳಿಯಲ್ಲಿಯೇ ಕಳೆದು ಹೋಗಿದ್ದಳು ಸನ್ನಿಧಿ. ನಕ್ಕಾಗ ಈ ಮನ್ಮಥ ಎಷ್ಟು ಚೆನ್ನಾಗಿ ಕಾಣಿಸುತ್ತಾನೆ. ಅವನ ಕೆನ್ನೆಯ ಗುಳಿಗೆ ಮುತ್ತಿಡುವ ಬಯಕೆಯನ್ನು ಬಲವಂತದಿಂದ ಹತ್ತಿಕ್ಕಿಕೊಂಡಳು ಸನ್ನಿಧಿ. ಅವನೀಗ ತನ್ನವನು ಎಂದು ಹೇಳಿಕೊಳ್ಳಲು ಅವಳಿಗೆ ಹೆಮ್ಮೆ ಎನಿಸಿತು. ವಿಶ್ವನಾಥ್ ಅವರ ಕಣ್ಣುಗಳು ಕೆಂಪಡರಿದ್ದವು. ಅವರು ಡ್ರಿಂಕ್ಸ್ ತೆಗೆದುಕೊಂಡು ಬಂದಿದ್ದಾರೆಂದು ಯಾರು ನೋಡಿದರೂ ಹೇಳಬಹುದಾಗಿತ್ತು. ಅವರಿಗೆ ಸರಿಯಾಗಿ ನಡೆಯಲೂ ಸಾಧ್ಯವಾಗುತ್ತಿರಲಿಲ್ಲ. ವೇದಾಂತ್ ಅವರಿಗೆ ಮನೆಯೊಳಗೆ ಬಂದು ಸೋಫಾದಲ್ಲಿ ಕೂರಲು ಸಹಾಯ ಮಾಡುತ್ತಿದ್ದ. ಪತ್ನಿಯನ್ನು ಕಾಣುತ್ತಲೇ ಹಸನ್ಮುಖನಾಗಿ, ಹಾಯ್ ಸ್ವೀಟ್ ಹಾರ್ಟ್, ಊಟ ಆಯ್ತಾ? ಅವನು ನಕ್ಕು ಕೇಳಿದಾಗ ಅವನು ಕೇಳುತ್ತಿದ್ದಂತೆಯೇ ಗಾಳಿಯಲ್ಲಿ ತೇಲಿ ಬಂದ ನವಿರಾದ ಮಾದಕ ವಾಸನೆ ಅವಳ ಮೂಗಿಗೆ ಬಡಿಯಿತು. ಅವಳು ಮೂಗು ಮುಚ್ಚಿಕೊಂಡು ಮುಖ ತಿರುಗಿಸಿದಾಗ ಅವನು ನಸುನಕ್ಕ. ಅವಳು ನಿಧಾನವಾಗಿ ಅವನಿಗುತ್ತರಿಸಿದಳು, ಆಯ್ತು. ಸಾರಿ ಡಿಯರ್, ಇವತ್ತು ಹೊರಗೆ ಊಟ ಮಾಡ್ಕೊಂಡು ಬರ್ಬೇಕಾಯ್ತು. ಡ್ಯಾಡಿಯ ಕಸ್ಟಮರ್ ಜೊತೆಗೆ ಹಳೆಯ ಫ್ರೆಂಡ್ಸ್ ನಾಲ್ಕು ಜನ ಬಂದಿದ್ರು. ಎಲ್ಲ ಸೇರಿ ಬಲವಂತ ಮಾಡಿದ್ದರಿಂದ ಅವರಿಗೆ ನಮ್ಮ ಮದುವೆಯ ಲೆಕ್ಕದಲ್ಲಿ ಪಾರ್ಟಿ ಕೊಡ್ಬೇಕಾಗಿ ಬಂತು. ಡ್ಯಾಡಿ ಎರಡು ಪೆಗ್ ಜಾಸ್ತಿನೇ ತಗೊಂಡ್ಬಿಟ್ರು. ತುಂಬ ಲೇಟಾಗೋಯ್ತು. Really sorry. ಆಗ ಹಾಲ್ನಲ್ಲಿದ್ದ ಗಡಿಯಾರ ರಾತ್ರಿ 11 ಗಂಟೆ ಬಾರಿಸಿತ್ತು. ವಿಶ್ವನಾಥ್ ಅವರಿಗೆ ಇನ್ನೂ ರೆಸ್ಟೋರೆಂಟ್ನಿಂದ ಬರುವ ಮನಸ್ಸೇ ಇರಲಿಲ್ಲ. ಆದರೆ ವೇದಾಂತ್ ಬಲವಂತ ಮಾಡಿ ಅವರನ್ನು ಕರೆತಂದಿದ್ದ. ಅದಕ್ಕಾಗಿ ಅವರು ಏನೋ ಹೇಳುತ್ತಿದ್ದರು. ಏನೆಂದು ಸ್ಪಷ್ಟವಾಗುತ್ತಿರಲಿಲ್ಲ. ಕುಸುಮಾ ಅವರಿಗೆ ಪತಿ ಕುಡಿದು ಬಂದಿದ್ದು ಇಷ್ಟವಾಗಿರಲಿಲ್ಲ. ಅದೂ ಹೊಸದಾಗಿ ಮದುವೆಯಾಗಿ ಬಂದ ಸನ್ನಿಧಿಯ ಮುಂದೆಯೇ. ಅವರು ಅಸಮಾಧಾನದಿಂದ ರೂಮ್ನಿಂದ ಹೊರಗೆ ಬಂದು ನೋಡಿ ಮತ್ತೆ ರೂಮ್ನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದರು. ಡ್ಯಾಡ್, ನಾನು ನಿಮ್ಮನ್ನ ನಿಮ್ಮ ರೂಮ್ಗೆ ಬಿಟ್ಟು ಬರ್ತೀನಿ ಎಂದು ಹೇಳಿದ ವೇದಾಂತ್ ಬಳಿಕ ಸನ್ನಿಧಿಯತ್ತ ತಿರುಗಿ, ಸಾನು, ನೀನು ತುಂಬ ಸ್ಟ್ರೈನ್ ಮಾಡ್ಕೋಬೇಡ. ಇವತ್ತಿಗೆ ಓದಿದ್ದು ಸಾಕು. ಹೋಗಿ ಮಲಕ್ಕೋ. ಒಂದ್ನಿಮಿಷ ಬಂದ್ಬಿಡ್ತೀನಿ ಎಂದಾಗ ಅವಳು ರೂಮ್ಗೆ ಹೋಗಿ ಮಲಗಿದ್ದಳು. ವಿಶ್ವನಾಥ್ ಅವರು ಸೋಫಾದಿಂದ ಏಳಲೇ ಇಲ್ಲ. ವೇದಾಂತ್ ಅನುನಯದಿಂದಲೇ ಅವರನ್ನು ಅಲ್ಲಿಂದ ಎಬ್ಬಿಸುವ ಪ್ರಯತ್ನ ಮಾಡುತ್ತಲೇ ಇದ್ದ. ಸಮಯ ಸರಿಯುತ್ತಿತ್ತು. ಕೊನೆಗೂ ಬಲವಂತದಿಂದ ಅವರನ್ನು ಕೈಹಿಡಿದು ಎಬ್ಬಿಸಿ ನಿಧಾನವಾಗಿ ನಡೆಸಿಕೊಂಡು ಅವರ ರೂಮ್ನತ್ತ ಹೊರಟ ವೇದಾಂತ್. ಅವನು ಮರಳಿ ರೂಮ್ಗೆ ಬರುವಾಗ ಸನ್ನಿಧಿ ಕಣ್ಮುಚ್ಚಿ ಮಲಗಿಕೊಂಡಿದ್ದಳು. ರೂಮ್ನಲ್ಲಿದ್ದ ಮಂದ ದೀಪದ ಬೆಳಕಿನಲ್ಲೇ ವೇದಾಂತ್ ಬಾಗಿ ಅವಳತ್ತ ನೋಡಿದರೆ ಒಳ್ಳೆಯ ನಿದ್ದೆ ಮಾಡುತ್ತಿದ್ದಾಳೆ. ಎಬ್ಬಿಸೋದು ಬೇಡ ಎಂದವನು ಅವಳ ಪಕ್ಕದಲ್ಲಿ ಮಲಗಿಕೊಂಡ. ಅವನಿಗೂ ಇಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಬಳಲಿಕೆಯಾಗಿತ್ತು. ಮಲಗಿದ ತಕ್ಷಣವೇ ನಿದ್ದೆ ಮಾಡಿದ್ದ ವೇದಾಂತ್. ಮೊದಲೇ ಸನ್ನಿಧಿಗೆ ಮಾವನನ್ನು ಕಂಡರೆ ಭಯ ಇತ್ತು. ಇಂದಿನ ಅವರ ಪರಿಸ್ಥಿತಿಯನ್ನು ನೋಡಿ ಅವಳು ಹೆದರಿದ ಗುಬ್ಬಚ್ಚಿಯಂತಾಗಿದ್ದಳು. ಇದೇ ಕಾರಣಕ್ಕಿರಬಹುದೇ ತಂದೆ ತನಗೆ ಈ ಸಂಬಂಧ ಬೇಡವೇ ಬೇಡ ಎಂದು ಹೇಳುತ್ತಿದ್ದುದು. ಸನ್ನಿಧಿ ನಿದ್ದೆ ಮಾಡಿರಲಿಲ್ಲ. ಕಣ್ಮುಚ್ಚಿ ಮಲಗಿಕೊಂಡು ವೇದಾಂತ್ ನಿದ್ದೆ ಮಾಡುವುದನ್ನೇ ಕಾಯುತ್ತಾ ಕುಳಿತಿದ್ದಳು. ಅವನು ನಿದ್ದೆ ಮಾಡಿದ್ದಾನೆ ಎಂದು ಖಾತ್ರಿಯಾದ ಬಳಿಕ ಅವಳು ಮೆಲ್ಲನೆ ಎದ್ದು ಅವನ ಮುಖದತ್ತ ಬಾಗಿದಳು. ಅವನು ಡ್ರಿಂಕ್ಸ್ ಮಾಡಿಕೊಂಡು ಬಂದಿದ್ದಾನಾ ಎಂದು ತಿಳಿಯುವುದು ಅವಳ ಮುಖ್ಯ ಉದ್ದೇಶವಾಗಿತ್ತು. ಅದಕ್ಕಾಗಿ ಅವಳು ನಿದ್ದೆ ಮಾಡಿದಂತೆ ನಟಿಸುತ್ತಿದ್ದಾಳೆ ಎಂದು ವೇದಾಂತ್ಗೆ ಗೊತ್ತಾಗಿರಲಿಲ್ಲ.
ಸನ್ನಿಧಿ ಸ್ವಲ್ಪವೂ ಸದ್ದಾಗದಂತೆ ನಿಧಾನವಾಗಿ ವೇದಾಂತ್ನ ಮುಖದತ್ತ ಬಾಗಿ ಅವನ ಬಾಯಿಯಿಂದ ಬಿಸಿ ಉಸಿರಿನಿಂದ ಮದ್ಯದ ವಾಸನೆ ಬರುತ್ತದಾ ಎಂದು ಪರೀಕ್ಷಿಸುತ್ತಿದ್ದಾಳೆ. ಆಗಲೇ ಅವಳು ಊಹಿಸಿರದಂತಹ ಘಟನೆ ಸಂಭವಿಸಿಯೇ ಬಿಟ್ಟಿತ್ತು. ವೇದಾಂತ್ನ ಬಲಿಷ್ಠ ಬಾಹುಗಳು ಅವಳನ್ನು ತನ್ನತ್ತ ಸೆಳೆದುಕೊಂಡವು. ಸನ್ನಿಧಿ ಕನಸಲ್ಲೂ ಊಹಿಸಿರಲಿಲ್ಲ. ಅದು ಅವಳಿಗೆ ತೀರಾ ಅನಿರೀಕ್ಷಿತವಾಗಿತ್ತು. ಆ ಅನಿರೀಕ್ಷಿತ ಘಟನೆ ಸಂಭವಿಸಿಯೇ ಬಿಟ್ಟಿತ್ತು. ವೇದಾಂತ್ ತನ್ನ ಬಲಿಷ್ಠ ಬಾಹುಗಳಲ್ಲಿ ಅವಳನ್ನು ಬಲವಾಗಿ ಬಂಧಿಸಿಕೊಂಡ. ಅಂದರೆ ಇಬ್ಬರೂ ನಿದ್ದೆ ಬಂದಂತೆ ನಟಿಸುತ್ತಿದ್ದರೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.